BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಒಂದು ಭಾವನೆಗಳಿರ್ತದೆ, ಒಬ್ರು ಒಂದು ವಿಶ್ವಾಸ ಇರ್ತದೆ. ಆದರೆ ಕಾನೂನು ಬಂದಾಗ ಕಾನೂನಿಗೆ ಬಿಟ್ಟು ಬಿಡಬೇಕಾಗ್ತದೆ. ಅದಕ್ಕೆ ನಾನು ಸ್ವಾಭಾವಿಕವಾಗಿ ಯಾವಾಗಲೂ ಕೂಡ ಎಲ್ಲೇ ಹೋದ್ರೂ ಹೇಳ್ತೀನಿ, ಧಾರ್ಮಿಕವಾಗಿ ನಾವು ಯಾವತ್ತೂ ಕೂಡ ಅದನ್ನ ಮಾತಾಡದೆ ಅದ್ರ ಬಗ್ಗೆ ಕಾನೂನು ಬೇಗ ತೀರ್ಮಾನ ಮಾಡಿ ಅದು ಕ್ಲೋಸ್ ಆಗಿಬಿಡ್ಬೇಕು. ಅದಕ್ಕೆ ನಾನು ಅದು ವೈಯಕ್ತಿಕವಾಗಿ ನಾನೇನು ಹೇಳ, ಆಮೇಲೆ ಯಾರು ವೈಯಕ್ತಿಕವಾಗಿ ಅದ್ರ ಬಗ್ಗೆ ಏನಾದ್ರು ವಿಶ್ಲೇಷಣೆ ಮಾಡಿದ್ರೆ ಅವ್ರಿಗೂ ಅವ್ರು ಉತ್ತರ ಕೊಡಬೇಕಾಗತ್ತೆ. ನನಗೆ ವಿಶೇಷವಾಗಿರ್ತಕ್ಕಂಥ ಗೌರವ ಧರ್ಮಸ್ಥಳ ಹಾಗೂ ವೀರೇಂದ್ರ ಹೆಗ್ಡೆ ಅವರ ಮೇಲೆ ಮತ್ತು ಅಲ್ಲಿರ್ತಕ್ಕಂಥ ಪ್ರಾಂತ್ಯದಲ್ಲಿ ಸಾಕಷ್ಟು ಅಲ್ಲಿ ಉಜಿರೆ ದೇವಸ್ಥಾನನೂ ಕೂಡ ಇದೆ. ಅವೆಲ್ಲದೂ ಕೂಡ ನಮಗೆ ಬಹಳ ಗೌರವ ಕೊಡ್ತೀವಿ. ಅದು ಇಡೀ ರಾಜ್ಯದಲ್ಲಿ ದೇಶದಲ್ಲೂ ಕೂಡ ಎಲ್ಲೆಲ್ಲಿದೆ ಅದು ಕೊಡ್ತೀವಿ. ಆದರೆ ಸೂಕ್ಷ್ಮ ಇರೋದ್ರಿಂದ ನಾನು ಅದು ಹೆಚ್ಚು ಚರ್ಚೆ. ಸಿಂಧೂರಲ್ಲಿ ಹೆಣ್ಮಕ್ಳು ಇವತ್ತು ಅನಾಥರಾದ್ರಲ್ಲ, ಯಾಕಾದ್ರು ಅಂತ ಹೇಳಿ ಇದ್ರ ಬಗ್ಗೆ ನೋಡ್ಬೇಕು. ಅವ್ರು ಇವರಿಗೆ ಮಾನೆ ಮೇಲೆ ಇದೆಯಲ್ಲ, ಸಿಂಧೂರ್ ಅಂತ ಹಾಕಿದ್ದಾರೆ, ಎಲ್ಲ ಸಾವು ಆದ್ಮೇಲೆ ಬಂದು ಭಾಷಣ ಮಾಡ್ಕಿಂತ ಹೋಗಿ ಬೆಂಕಿ ಹಿಟ್ಟೋಕಂತ ಕೆಲಸ ಮಾಡ್ತಾರೆ. ಯಾಕೆ ಈ ಇಶ್ಯೂ ಆಯ್ತು ಅಂತ ಹೇಳಿ ಯಾವನಾರು ಬಿಜೆಪಿಯವರು ಯಾವನಾರು ಮಾತಾಡಿದಾರ? ಇವ್ರಿಗೇನ್ ಕಾಮನ್ ಸೆನ್ಸ್ ಇದೆಯಾ ಅವರಿಗೆ? ಒಬ್ರು ಪೊಲೀಸ್ ಇರ್ಲಿಲ್ಲ ಅಲ್ಲಿ. ಯಾಕೆ ನಮ್ಮ ಅಕ್ಕ ತಂಗಿಯವ್ರಿಗೆ ಹಂಗಾದಾಗ, ಅದೇ ಬಿಜೆಪಿಯವ್ರ ಅಕ್ಕ ತಂಗಿಯವರು ಆದಾಗ ಇವ್ರೇನ್ ಗೊತ್ತಾ, ಸಾವು ಆದ್ಮೇಲೆ ಇದನ್ನ ಸಂಭ್ರಮ ಮಾಡೋರು ಇವರು ಬಿಜೆಪಿಯವರು. ಇದನ್ನೆಲ್ಲ ಖಂಡನೆ ಮಾಡ್ಬೇಕು. ಇನ್ಮೇಲೆಲ್ಲ ಹಿಂದೆ ಮುಂದೆ ನೋಡೋದಕ್ಕಲ್ಲ. ಈ ಓಟ್ ಕದಿಯೋದು, ಸಾವಲ್ಲಿ ಸಂಭ್ರಮ ಮಾಡೋದು, ಇದೆಲ್ಲ ನೀಚ ಬುದ್ಧಿ. ಇದೆಲ್ಲ ಬಹಳ ದಿವಸ ಬಾಳ್ಕೆ ಬರೋದಿಲ್ಲ. ಅದನ್ನೆಲ್ಲ ಕ್ಲೋಸ್ ಮಾಡ್ಬೇಕು. ಅಥವಾ ಜನರೇ ಕ್ಲೋಸ್ ಮಾಡ್ತಾರೆ. ಇದನ್ನೆಲ್ಲ ಕೂತ್ಕೊಳ್ಳೋದು ಕಳಿಸ್ತೀನಿ, ಅವ್ರಿಗೆ ಕೇಳ್ಕೊಳ್ಳಿ.
ಸರ್, ರಾಜಣ್ಣ ಅವರೇ.
ಯಾಕಂದ್ರೆ ಅವರೆಲ್ಲ ದೊಡ್ಡವರು ಇರೋದ್ರಿಂದ ನಾವು ಅದ್ರ ಬಗ್ಗೆ ಎಲ್ಲ ಮಾತಾಡಬಾರ್ದು. ಮಿಸ್ಕಾನ್ಸೆಪ್ಟ್ ಇದೆ ಏನೋ ನಮ್ಮ ಬಗ್ಗೆ ಬೇರೆ ರೀತಿ ಅವರಿಗೆ ಮಾಹಿತಿ ಹೋಗಿದೆ. ನಾನು ಹೋಗಿ ಸರಿ ಮಾಡ್ತೀನಿ. ನನಗೆ ಹೈಕಮಾಂಡಿಗೆ ಜವಾಬ್ದಾರಿ, ನನಗೆ ರೆಸ್ಪೆಕ್ಟ್ ಇದೆ ಅಂದಮೇಲೆ ಮತ್ತೆ ಅದಕ್ಕೆ ನಾನು ಕುತ್ಕೊಂಡು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋದು ತಪ್ಪಾಗ್ತದೆ. ಬಟ್ ಅದರ ವಿಶೇಷವಾಗಿರ್ತಕ್ಕಂಥ ಗೌರವ ರಾಜಣ್ಣವ್ರ ಮೇಲೂ ಇದೆ, ಅದೇ ತರ ನಮಗೆ ಹೈಕಮಾಂಡ್ ಮೇಲೂ ಕೂಡ ವಿಶ್ವಾಸ.
ಸರ್, ಈಗ ಖಾಲಿಯಾಗಿ
ಒಂದೇ ಸಮುದಾಯದ ಸಚಿವರುಗಳಿಗೆ ಈ ರೀತಿಯ ವಜಾ ಮಾಡೋದು, ಸಚಿವ ಸಂಪುಟದಿಂದ ಕೈ ಬಿಡೋದು,
ಅದು ಕಾಕತಾಳೀಯ. ನೀವು ಹೋಗ್ಬಿಟ್ಟು ಎಲ್ಲದನ್ನೂ ಕುತ್ಕೊಂಡು ಜಾತಿ ಧರ್ಮ ಮಾಡ್ಕೊಂಡು ಈ ಬಿಜೆಪಿ ಅವ್ರು ಮಾಡ್ದೆ ನೀವ್ ಯಾಕ್ರಿ ಮಾಡ್ತೀರಿ, ಬಿಟ್ಟಾಕ್ರಿ ಅದನ್ನೆಲ್ಲ.
ಅಲ್ಲ, ನಾವು ಮಾಡ್ತಾ ಇರೋದು.
ಬಿಜೆಪಿ ಕಾಂಗ್ರೆಸ್ ಪಕ್ಷದವ್ರೇನ್ರಿ ಅವ್ರು? ನಮ್ಮ ಹೈಕಮಾಂಡ ಅವ್ರು ಎಂತದೂ ಇಲ್ಲ ಬದ್ನೆಕಾಯಿ, ಅವ್ರು ತಗೊಂಡು ಏನ್ ಮಾಡ್ತೀರಾ?
ಸರ್, ಈಗ ಖಾಲಿಯಾಗಿರೋ ಸಹಕಾರ ಖಾತೆಗೆ ಸಚಿವ ಇವರು ಸುಧಾಕರ್ ಸಾಹೇಬ್ರೆ ಇದು ಒತ್ತಾಯ ಮಾಡ್ತಾರೆ, ಲಾಬಿ ಮಾಡ್ತಿದ್ದಾರೆ ಅಂತ ಇದು ಸಹಕಾರ ಖಾತೆ.
ಅದಕ್ಕೆ ಲಾಬಿ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಪಕ್ಷದೊಳಗೆ ಯಾರು ಲಾಬಿ ಮಾಡಲ್ಲ. ಗೌರವದಿಂದ ಕೊಡ್ತಾರೆ, ಗೌರವದಿಂದ ತಗತೀವಿ, ಗೌರವದಿಂದ ಕೇಳ್ತಾರೆ, ಗೌರವದಿಂದ ಕೊಡ್ತೀವಿ.
ಅಲ್ಲ, ಸುಧಾಕರ್ ಸಾಹೇಬ್.
ನಿಮಗೆಲ್ಲ ರೆಸ್ಪೆಕ್ಟ್ ಅವ್ರು ಕೊಡೋದು ಯಾಕೆ ಗೊತ್ತನೋ, ನಮ್ಮ ತಂದೆಯವ್ರ ಮೇಲೆ ಇರ್ತಕ್ಕಂಥ ಗೌರವ. ಭಾಷಣ ಮಾಡ್ತಾರೆ ನೋಡ್ರಿ, ಕೇಳ್ರಿ, ಹೇಳ್ತಾರೆ. ಒಂದು ಭಾವನೆಗಳಿರ್ತದೆ, ಒಬ್ರು ಒಂದು ವಿಶ್ವಾಸ ಇರ್ತದೆ. ಆದ್ರೆ ಕಾನೂನು ಬಂದಾಗ ಕಾನೂನಿಗೆ ಬಿಟ್ಟು ಬಿಡ್ಬೇಕಾಗ್ತದೆ. ಅದಕ್ಕೆ ನಾನು ಸ್ವಾಭಾವಿಕವಾಗಿ ಯಾವಾಗ್ಲೂ ಕೂಡ ಎಲ್ಲೇ ಹೋದ್ರೂ ಹೇಳ್ತೀನಿ, ಧಾರ್ಮಿಕವಾಗಿ ನಾವು ಯಾವತ್ತೂ ಕೂಡ ಅದನ್ನ ಮಾತಾಡದೆ ಅದ್ರ ಬಗ್ಗೆ ಕಾನೂನು ಬೇಗ ತೀರ್ಮಾನ ಮಾಡಿ ಅದು ಕ್ಲೋಸ್ ಆಗ್ಬಿಡ್ಬೇಕು. ಅದಕ್ಕೆ ನಾನು ಅದು ವೈಯಕ್ತಿಕವಾಗಿ ನಾನೇನು ಹೇಳ, ಆಮೇಲೆ ಯಾರು ವೈಯಕ್ತಿಕವಾಗಿ ಅದ್ರ ಬಗ್ಗೆ ಏನಾದ್ರು ವಿಶ್ಲೇಷಣೆ ಮಾಡಿದ್ರೆ ಅವ್ರಿಗೂ ಅವ್ರು ಉತ್ತರ ಕೊಡಬೇಕಾಗತ್ತೆ. ನನಗೆ ವಿಶೇಷವಾಗಿರ್ತಕ್ಕಂಥ ಗೌರವ ಧರ್ಮಸ್ಥಳ ಹಾಗೂ ವೀರೇಂದ್ರ ಹೆಗ್ಡೆ ಅವರ ಮೇಲೆ ಮತ್ತು ಅಲ್ಲಿರ್ತಕ್ಕಂಥ ಪ್ರಾಂತ್ಯದಲ್ಲಿ ಸಾಕಷ್ಟು ಅಲ್ಲಿ ಉಜಿರೆ ದೇವಸ್ಥಾನನೂ ಕೂಡ ಇದೆ. ಅವೆಲ್ಲದೂ ಕೂಡ ನಮಗೆ ಬಹಳ ಗೌರವ ಕೊಡ್ತೀವಿ. ಅದು ಇಡೀ ರಾಜ್ಯದಲ್ಲಿ ದೇಶದಲ್ಲೂ ಕೂಡ ಎಲ್ಲೆಲ್ಲಿದೆ ಅದು ಕೊಡ್ತೀವಿ. ಆದರೆ ಸೂಕ್ಷ್ಮ ಇರೋದ್ರಿಂದ ನಾನು ಅದು ಹೆಚ್ಚು ಚರ್ಚೆ. ಸಿಂಧೂರಲ್ಲಿ ಹೆಣ್ಮಕ್ಳು ಇವತ್ತು ಅನಾಥರಾದ್ರಲ್ಲ, ಯಾಕಾದ್ರು ಅಂತ ಹೇಳಿ ಇದ್ರ ಬಗ್ಗೆ ನೋಡ್ಬೇಕು ಅವ್ರು. ಇವರಿಗೆ ಮಾನೆ ಮೇಲೆ ಇದೆಯಲ್ಲ, ಸಿಂಧೂರ್ ಅಂತ ಹಾಕಿದ್ದಾರೆ, ಎಲ್ಲ ಸಾವು ಆದ್ಮೇಲೆ ಬಂದು ಭಾಷಣ ಮಾಡ್ಕಿಂತ ಹೋಗಿ ಬೆಂಕಿ ಹಿಟ್ಟೋಕಂತ ಕೆಲಸ ಮಾಡ್ತಾರೆ. ಯಾಕೆ ಈ ಇಶ್ಯೂ ಆಯ್ತು ಅಂತ ಹೇಳಿ ಯಾವನಾರು ಬಿಜೆಪಿಯವರು ಯಾವನಾರು ಮಾತಾಡಿದಾರ? ಇವ್ರಿಗೇನ್ ಕಾಮನ್ ಸೆನ್ಸ್ ಇದೆಯಾ ಅವರಿಗೆ? ಒಬ್ರು ಪೊಲೀಸ್ ಇರ್ಲಿಲ್ಲ ಅಲ್ಲಿ. ಯಾಕೆ ನಮ್ಮ ಅಕ್ಕ ತಂಗಿಯವ್ರಿಗೆ ಹಂಗಾದಾಗ, ಅದೇ ಬಿಜೆಪಿಯವ್ರ ಅಕ್ಕ ತಂಗಿಯವರು ಆದಾಗ ಇವ್ರೇನ್ ಗೊತ್ತಾ, ಸಾವು ಆದ್ಮೇಲೆ ಇದನ್ನ ಸಂಭ್ರಮ ಮಾಡೋರು ಇವರು ಬಿಜೆಪಿಯವರು. ಇದನ್ನೆಲ್ಲ ಖಂಡನೆ ಮಾಡ್ಬೇಕು. ಇನ್ಮೇಲೆಲ್ಲ ಹಿಂದೆ ಮುಂದೆ ನೋಡೋದಕ್ಕಲ್ಲ. ಈ ಓಟ್ ಕದಿಯೋದು, ಸಾವಲ್ಲಿ ಸಂಭ್ರಮ ಮಾಡೋದು, ಇದೆಲ್ಲ ನೀಚ ಬುದ್ಧಿ. ಇದೆಲ್ಲ ಬಹಳ ದಿವಸ ಬಾಳ್ಕೆ ಬರೋದಿಲ್ಲ. ಅದನ್ನೆಲ್ಲ ಕ್ಲೋಸ್ ಮಾಡ್ಬೇಕಾದ್ರೆ ಜನರೇ ಕ್ಲೋಸ್ ಮಾಡ್ತಾರೆ.
ಸರ್, ರಾಜಣ್ಣವರೇ.
ಇದನ್ನೆಲ್ಲ ಕೂತ್ಕೊಳ್ಳೋದು ಕಳಿಸ್ತೀನಿ, ಅವ್ರಿಗೆ ಕೇಳ್ಕೊಳ್ಳಿ. ಯಾಕಂದ್ರೆ ಅವರೆಲ್ಲ ದೊಡ್ಡವರು ಇರೋದ್ರಿಂದ ನಾವು ಅದ್ರ ಬಗ್ಗೆ ಎಲ್ಲ ಮಾತಾಡಬಾರ್ದು. ಮಿಸ್ಕಾನ್ಸೆಪ್ಟ್ ಇದೆ ಏನೋ ನಮ್ಮ ಬಗ್ಗೆ ಬೇರೆ ರೀತಿ ಅವರಿಗೆ ಮಾಹಿತಿ ಹೋಗಿದೆ. ನಾನು ಹೋಗಿ ಸರಿ ಮಾಡ್ತೀನಿ. ನನಗೆ ಹೈಕಮಾಂಡಿಗೆ ಜವಾಬ್ದಾರಿ, ನನಗೆ ರೆಸ್ಪೆಕ್ಟ್ ಇದೆ ಅಂದಮೇಲೆ ಮತ್ತೆ ಅದಕ್ಕೆ ನಾನು ಕುತ್ಕೊಂಡು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋದು ತಪ್ಪಾಗ್ತದೆ. ಬಟ್ ಅದರ ವಿಶೇಷವಾಗಿರ್ತಕ್ಕಂಥ ಗೌರವ ರಾಜಣ್ಣವ್ರ ಮೇಲೂ ಇದೆ, ಅದೇ ತರ ನಮಗೆ ಹೈಕಮಾಂಡ್ ಮೇಲೂ ಕೂಡ ವಿಶ್ವಾಸ.
ಒಂದೇ ಸಮುದಾಯದ ಸಚಿವರುಗಳಿಗೆ ಈ ರೀತಿಯ ವಜಾ ಮಾಡೋದು, ಸಚಿವ
ಸರ್, ಈಗ ಖಾಲಿಯಾಗಿ
ಅದು ಕಾಕತಾಳೀಯ.
ಸಂಪುಟದಿಂದ ಕೈ ಬಿಡೋದು
ನೀವು ಹೋಗ್ಬಿಟ್ಟು ಎಲ್ಲದನ್ನೂ ಕುತ್ಕೊಂಡು ಜಾತಿ ಧರ್ಮ ಮಾಡ್ಕೊಂಡು ಈ ಬಿಜೆಪಿ ಅವ್ರು ಮಾಡ್ದಂಗೆ ನೀವ್ ಯಾಕ್ರಿ ಮಾಡ್ತೀರಿ, ಬಿಟ್ಟಾಕ್ರಿ ಅದನ್ನೆಲ್ಲ.
ಅಲ್ಲ, ನಾವು ಮಾಡ್ತಾ ಇರೋದು.
ಕಾಂಗ್ರೆಸ್ ಪಕ್ಷದವ್ರೇನ್ರಿ ಅವ್ರು? ನಮ್ಮ ಹೈಕಮಾಂಡ ಅವ್ರು ಎಂತದೂ ಇಲ್ಲ ಬದ್ನೆಕಾಯಿ, ಅವ್ರು ತಗೊಂಡು ಏನ್ ಮಾಡ್ತೀರಾ?
ಸರ್, ಈಗ ಖಾಲಿಯಾಗಿರೋ ಸಹಕಾರ ಖಾತೆಗೆ ಸಚಿವ ಇವರು ಸುಧಾಕರ್ ಸಾಹೇಬ್ರೇ ಇದು ಒತ್ತಾಯ ಮಾಡ್ತಾರೆ, ಲಾಬಿ ಮಾಡ್ತಿದ್ದಾರೆ ಅಂತ ಇದು ಸಹಕಾರ ಖಾತೆ.
ಅದಕ್ಕೆ ಲಾಬಿ ಮಾಡ್ತಾ ಇದ್ದಾರೆ ಅಂತ.
ಹಾ,
ನಮ್ಮ ಪಕ್ಷದೊಳಗೆ ಯಾರು ಲಾಬಿ ಮಾಡಲ್ಲ. ಗೌರವದಿಂದ ಕೊಡ್ತಾರೆ, ಗೌರವದಿಂದ ತಗತೀವಿ, ಗೌರವದಿಂದ ಕೇಳ್ತಾರೆ, ಗೌರವದಿಂದ ಕೊಡ್ತೀವಿ.
ಅಲ್ಲ, ಸುಧಾಕರ್ ಸಾಹೇಬ್.
ನಿಮಗೆಲ್ಲ ರೆಸ್ಪೆಕ್ಟ್ ಅವ್ರು ಕೊಡೋದು ಯಾಕೆ ಗೊತ್ತನೋ, ನಮ್ಮ ತಂದೆಯವ್ರ ಮೇಲೆ ಇರ್ತಕ್ಕಂಥ ಗೌರವ. ಭಾಷಣ ಮಾಡ್ತಾರೆ ನೋಡ್ರಿ, ಕೇಳ್ರಿ, ಹೇಳ್ತಾರೆ. ಒಂದು ಭಾವನೆಗಳಿರ್ತದೆ, ಒಬ್ರು ಒಂದು ವಿಶ್ವಾಸ ಇರ್ತದೆ. ಆದ್ರೆ ಕಾನೂನು ಬಂದಾಗ ಕಾನೂನಿಗೆ ಬಿಟ್ಟು ಬಿಡ್ಬೇಕಾಗತ್ತೆ. ಅದಕ್ಕೆ ನಾನು ಸ್ವಾಭಾವಿಕವಾಗಿ ಯಾವಾಗ್ಲೂ ಕೂಡ ಎಲ್ಲೇ ಹೋದ್ರೂ ಹೇಳ್ತೀನಿ, ಧಾರ್ಮಿಕವಾಗಿ ನಾವು ಯಾವತ್ತೂ ಕೂಡ ಅದನ್ನ ಮಾತಾಡದೆ ಅದ್ರ ಬಗ್ಗೆ ಕಾನೂನು ಬೇಗ ತೀರ್ಮಾನ ಮಾಡಿ ಅದು ಕ್ಲೋಸ್ ಆಗ್ಬಿಡ್ಬೇಕು. ಅದಕ್ಕೆ ನಾನು ಅದು ವೈಯಕ್ತಿಕವಾಗಿ ನಾನೇನು ಹೇಳ, ಆಮೇಲೆ ಯಾರು ವೈಯಕ್ತಿಕವಾಗಿ ಅದ್ರ ಬಗ್ಗೆ ಏನಾದ್ರು ವಿಶ್ಲೇಷಣೆ ಮಾಡಿದ್ರೆ ಅವ್ರಿಗೂ ಅವ್ರು ಉತ್ತರ ಕೊಡಬೇಕಾಗತ್ತೆ. ನನಗೆ ವಿಶೇಷವಾಗಿರ್ತಕ್ಕಂಥ ಗೌರವ ಧರ್ಮಸ್ಥಳ ಹಾಗೂ ವೀರೇಂದ್ರ ಹೆಗ್ಡೆ ಅವರ ಮೇಲೆ ಮತ್ತು ಅಲ್ಲಿರ್ತಕ್ಕಂಥ ಪ್ರಾಂತ್ಯದಲ್ಲಿ ಸಾಕಷ್ಟು ಅಲ್ಲಿ ಉಜಿರೆ ದೇವಸ್ಥಾನನೂ ಕೂಡ ಇದೆ. ಅವೆಲ್ಲದೂ ಕೂಡ ನಮಗೆ ಬಹಳ ಗೌರವ ಕೊಡ್ತೀವಿ. ಅದು ಇಡೀ ರಾಜ್ಯದಲ್ಲಿ ದೇಶದಲ್ಲೂ ಕೂಡ ಎಲ್ಲೆಲ್ಲಿದೆ ಅದು ಕೊಡ್ತೀವಿ. ಆದರೆ ಸೂಕ್ಷ್ಮ ಇರೋದ್ರಿಂದ ನಾನು ಅದು ಹೆಚ್ಚು ಚರ್ಚೆ. ಸಿಂಧೂರಲ್ಲಿ ಹೆಣ್ಮಕ್ಳು ಇವತ್ತು ಅನಾಥರಾದ್ರಲ್ಲ, ಯಾಕಾದ್ರು ಅಂತ ಹೇಳಿ ಇದ್ರ ಬಗ್ಗೆ ನೋಡ್ಬೇಕು ಅವ್ರು.
ಇವರಿಗೆ ಮಾನೆ ಮೇಲೆ ಇದೆಯಲ್ಲ, ಸುಂದೂರ್ ಅಂತ ಹಾಕಿದ್ದಾರೆ, ಎಲ್ಲ ಸಾವು ಆದ್ಮೇಲೆ ಬಂದು ಭಾಷಣ ಮಾಡ್ಕಿಂತ ಹೋಗಿ ಬೆಂಕಿ ಹಿಟ್ಟೋಕಂತ ಕೆಲಸ ಮಾಡ್ತಾರೆ. ಯಾಕೆ ಈ ಇಶ್ಯೂ ಆಯ್ತು ಅಂತ ಹೇಳಿ ಯಾವನಾರು ಬಿಜೆಪಿಯವರು ಯಾವನಾರು ಮಾತಾಡಿದಾರ? ಇವ್ರಿಗೇನ್ ಕಾಮನ್ ಸೆನ್ಸ್ ಇದೆಯಾ ಅವರಿಗೆ? ಒಬ್ರು ಪೊಲೀಸ್ ಇರ್ಲಿಲ್ಲ ಅಲ್ಲಿ. ಯಾಕೆ ನಮ್ಮ ಅಕ್ಕ ತಂಗಿಯವ್ರಿಗೆ ಹಂಗಾದಾಗ, ಅದೇ ಬಿಜೆಪಿಯವ್ರ ಅಕ್ಕ ತಂಗಿಯವರು ಆದಾಗ ಇವ್ರೇನ್ ಗೊತ್ತಾ, ಸಾವು ಆದ್ಮೇಲೆ ಇದನ್ನ ಸಂಭ್ರಮ ಮಾಡೋರು ಇವರು ಬಿಜೆಪಿಯವರು. ಇದನ್ನೆಲ್ಲ ಖಂಡನೆ ಮಾಡ್ಬೇಕು. ಇನ್ಮೇಲೆಲ್ಲ ಹಿಂದೆ ಮುಂದೆ ನೋಡೋದಕ್ಕಲ್ಲ. ಈ ಓಟ್ ಕದಿಯೋದು, ಸಾವಲ್ಲಿ ಸಂಭ್ರಮ ಮಾಡೋದು, ಇದೆಲ್ಲ ನೀಚ ಬುದ್ಧಿ. ಇದೆಲ್ಲ ಬಹಳ ದಿವಸ ಬಾಳ್ಕೆ ಬರೋದಿಲ್ಲ. ಅದನ್ನೆಲ್ಲ ಕ್ಲೋಸ್ ಮಾಡ್ಬೇಕಾದ್ರೆ ಜನರೇ ಕ್ಲೋಸ್ ಮಾಡ್ತಾರೆ. ಇದನ್ನೆಲ್ಲ ಕೂತ್ಕೊಳ್ಳೋದು ಕಳಿಸ್ತೀನಿ, ಅವ್ರಿಗೆ ಕೇಳ್ಕೊಳ್ಳಿ.
ಸರ್, ರಾಜಣ್ಣ ಅವರೇ.
ಯಾಕಂದ್ರೆ ಅವರೆಲ್ಲ ದೊಡ್ಡವರು ಇರೋದ್ರಿಂದ ನಾವು ಅದ್ರ ಬಗ್ಗೆ ಎಲ್ಲ ಮಾತಾಡಬಾರ್ದು. ಮಿಸ್ಕಾನ್ಸೆಪ್ಟ್ ಇದೆ ಏನೋ ನಮ್ಮ ಬಗ್ಗೆ ಬೇರೆ ರೀತಿ ಅವರಿಗೆ ಮಾಹಿತಿ ಹೋಗಿದೆ. ನಾನು ಹೋಗಿ ಸರಿ ಮಾಡ್ತೀನಿ. ನನಗೆ ಹೈಕಮಾಂಡಿಗೆ ಜವಾಬ್ದಾರಿ, ನನಗೆ ರೆಸ್ಪೆಕ್ಟ್ ಇದೆ ಅಂದಮೇಲೆ ಮತ್ತೆ ಅದಕ್ಕೆ ನಾನು ಕುತ್ಕೊಂಡು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋದು ತಪ್ಪಾಗ್ತದೆ. ಬಟ್ ಅದರ ವಿಶೇಷವಾಗಿರ್ತಕ್ಕಂಥ ಗೌರವ ರಾಜಣ್ಣವ್ರ ಮೇಲೂ ಇದೆ, ಅದೇ ತರ ನನಗೆ ಹೈಕಮಾಂಡ್ ಮೇಲೂ ಕೂಡ ವಿಶ್ವಾಸ.
ಒಂದೇ ಸಮುದಾಯದ ಸಚಿವರುಗಳಿಗೆ ಈ ರೀತಿಯ ವಜಾ ಮಾಡೋದು, ಸಚಿವ
ಸರ್, ಈಗ ಖಾಲಿಯಾಗಿ
ಅದು ಕಾಕತಾಳೀಯ.
ಸಂಪುಟದಿಂದ ಕೈ ಬಿಡೋದು
ನೀವು ಹೋಗ್ಬಿಟ್ಟು ಎಲ್ಲದನ್ನೂ ಕುತ್ಕೊಂಡು ಜಾತಿ ಧರ್ಮ ಮಾಡ್ಕೊಂಡು ಈ ಬಿಜೆಪಿ ಅವ್ರು ಮಾಡ್ದೆ ನೀವ್ ಯಾಕ್ರಿ ಮಾಡ್ತೀರಿ, ಬಿಟ್ಟಾಕ್ರಿ ಅದನ್ನೆಲ್ಲ.
ಅಲ್ಲ, ನಾವು ಮಾಡ್ತಾ ಇರೋದು.
ಬಿಜೆಪಿ ಕಾಂಗ್ರೆಸ್ ಪಕ್ಷದವ್ರೇನ್ರಿ ಅವ್ರು? ನಮ್ಮ ಹೈಕಮಾಂಡ ಅವ್ರು ಎಂತದೂ ಇಲ್ಲ ಬದ್ನೆಕಾಯಿ, ಅವ್ರು ತಗೊಂಡು ಏನ್ ಮಾಡ್ತೀರಾ?
ಸರ್, ಈಗ ಖಾಲಿಯಾಗಿರೋ ಸಹಕಾರ ಖಾತೆಗೆ ಸಚಿವ ಇವರು ಸುಧಾಕರ್ ಸಾಹೇಬ್ರೇ ಇದು ಒತ್ತಾಯ ಮಾಡ್ತಾರೆ, ಲಾಬಿ ಮಾಡ್ತಿದ್ದಾರೆ ಅಂತ ಇದು ಸಹಕಾರ ಖಾತೆ.
ಅದಕ್ಕೆ ಲಾಬಿ ಮಾಡ್ತಾ ಇದ್ದಾರೆ ಅಂತ.
ಹಾ,
ನಮ್ಮ ಪಕ್ಷದೊಳಗೆ ಯಾರು ಲಾಬಿ ಮಾಡಲ್ಲ. ಗೌರವದಿಂದ ಕೊಡ್ತಾರೆ, ಗೌರವದಿಂದ ತಗತೀವಿ, ಗೌರವದಿಂದ ಕೇಳ್ತಾರೆ, ಗೌರವದಿಂದ ಕೊಡ್ತೀವಿ.
ಅಲ್ಲ, ಸುಧಾಕರ್ ಸಾಹೇಬ್.
ನಿಮಗೆಲ್ಲ ರೆಸ್ಪೆಕ್ಟ್ ಅವ್ರು ಕೊಡೋದು ಯಾಕೆ ಗೊತ್ತನೋ, ನಮ್ಮ ತಂದೆಯವ್ರ ಮೇಲೆ ಇರ್ತಕ್ಕಂಥ ಗೌರವ. ಭಾಷಣ ಮಾಡ್ತಾರೆ ನೋಡ್ರಿ, ಕೇಳ್ರಿ, ಹೇಳ್ತಾರೆ. ಒಂದು ಭಾವನೆಗಳಿರ್ತದೆ, ಒಬ್ರು ಒಂದು ವಿಶ್ವಾಸ ಇರ್ತದೆ. ಆದ್ರೆ ಕಾನೂನು ಬಂದಾಗ ಕಾನೂನಿಗೆ ಬಿಟ್ಟು ಬಿಡ್ಬೇಕಾಗ್ತದೆ. ಅದಕ್ಕೆ ನಾನು ಸ್ವಾಭಾವಿಕವಾಗಿ ಯಾವಾಗ್ಲೂ ಕೂಡ ಎಲ್ಲೇ ಹೋದ್ರೂ ಹೇಳ್ತೀನಿ, ಧಾರ್ಮಿಕವಾಗಿ ನಾವು ಯಾವತ್ತೂ ಕೂಡ ಅದನ್ನ ಮಾತಾಡದೆ ಅದ್ರ ಬಗ್ಗೆ ಕಾನೂನು ಬೇಗ ತೀರ್ಮಾನ ಮಾಡಿ ಅದು ಕ್ಲೋಸ್ ಆಗ್ಬಿಡ್ಬೇಕು. ಅದಕ್ಕೆ ನಾನು ಅದು ವೈಯಕ್ತಿಕವಾಗಿ ನಾನೇನು ಹೇಳ, ಆಮೇಲೆ ಯಾರು ವೈಯಕ್ತಿಕವಾಗಿ ಅದ್ರ ಬಗ್ಗೆ ಏನಾದ್ರು ವಿಶ್ಲೇಷಣೆ ಮಾಡಿದ್ರೆ ಅವ್ರಿಗೂ ಅವ್ರು ಉತ್ತರ ಕೊಡಬೇಕಾಗತ್ತೆ. ನನಗೆ ವಿಶೇಷವಾಗಿರ್ತಕ್ಕಂಥ ಗೌರವ ಧರ್ಮಸ್ಥಳ ಹಾಗೂ ವೀರೇಂದ್ರ ಹೆಗ್ಡೆ ಅವರ ಮೇಲೆ ಮತ್ತು ಅಲ್ಲಿರ್ತಕ್ಕಂಥ ಪ್ರಾಂತ್ಯದಲ್ಲಿ ಸಾಕಷ್ಟು ಅಲ್ಲಿ ಉಜಿರೆ ದೇವಸ್ಥಾನನೂ ಕೂಡ ಇದೆ, ಅವೆಲ್ಲದೂ ಕೂಡ ನಮಗೆ ಬಹಳ ಗೌರವ ಕೊಡ್ತೀವಿ. ಅದು ಇಡೀ ರಾಜ್ಯದಲ್ಲಿ ದೇಶದಲ್ಲೂ ಕೂಡ ಎಲ್ಲೆಲ್ಲಿದೆ ಅದು ಕೊಡ್ತೀವಿ. ಆದರೆ ಸೂಕ್ಷ್ಮ ಇರೋದ್ರಿಂದ ನಾನು ಅದು ಹೆಚ್ಚು ಚರ್ಚೆ. ಸಿಂಧೂರಲ್ಲಿ ಹೆಣ್ಮಕ್ಳು ಇವತ್ತು ಅನಾಥರಾದ್ರಲ್ಲ, ಯಾಕಾದ್ರು ಅಂತ ಹೇಳಿ ಇದ್ರ ಬಗ್ಗೆ ನೋಡ್ಬೇಕು ಅವ್ರು. ಇವರಿಗೆ ಮಾನೆ ಮೇಲೆ ಇದೆಯಲ್ಲ, ಸುಂದೂರ್ ಅಂತ ಹಾಕಿದ್ದಾರೆ, ಎಲ್ಲ ಸಾವು ಆದ್ಮೇಲೆ ಬಂದು ಭಾಷಣ ಮಾಡ್ಕಿಂತ ಹೋಗಿ ಬೆಂಕಿ ಹಿಟ್ಟೋಕಂತ ಕೆಲಸ ಮಾಡ್ತಾರೆ. ಯಾಕೆ ಈ ಇಶ್ಯೂ ಆಯ್ತು ಅಂತ ಹೇಳಿ ಯಾವನಾರು ಬಿಜೆಪಿಯವರು ಯಾವನಾರು ಮಾತಾಡಿದಾರ? ಇವ್ರಿಗೇನ್ ಕಾಮನ್ ಸೆನ್ಸ್ ಇದೆಯಾ ಅವರಿಗೆ? ಒಬ್ರು ಪೊಲೀಸ್ ಇರ್ಲಿಲ್ಲ ಅಲ್ಲಿ.
ಯಾಕೆ ನಮ್ಮ ಅಕ್ಕ ತಂಗಿಯವ್ರಿಗೆ ಹಂಗಾದಾಗ, ಅದೇ ಬಿಜೆಪಿಯವ್ರ ಅಕ್ಕ ತಂಗಿಯವ್ರಿಗೆ ಆದಾಗ ಇವ್ರೇನ್ ಗೊತ್ತಾ, ಸಾವು ಆದ್ಮೇಲೆ ಇದನ್ನ ಸಂಭ್ರಮ ಮಾಡೋರು ಇವರು ಬಿಜೆಪಿಯವರು. ಇದನ್ನೆಲ್ಲ ಖಂಡನೆ ಮಾಡ್ಬೇಕು. ಇನ್ಮೇಲೆಲ್ಲ ಹಿಂದೆ ಮುಂದೆ ನೋಡೋದಕ್ಕಲ್ಲ. ಈ ಓಟ್ ಕದಿಯೋದು, ಸಾವಲ್ಲಿ ಸಂಭ್ರಮ ಮಾಡೋದು, ಇದೆಲ್ಲ ನೀಚ ಬುದ್ಧಿ. ಇದೆಲ್ಲ ಬಹಳ ದಿವಸ ಬಾಳ್ಕೆ ಬರೋದಿಲ್ಲ. ಅದನ್ನೆಲ್ಲ ಕ್ಲೋಸ್ ಮಾಡ್ಬೇಕಾದ್ರೆ ಜನರೇ ಕ್ಲೋಸ್ ಮಾಡ್ತಾರೆ.
ಸರ್, ರಾಜಣ್ಣವರೇ.
ಇದನ್ನೆಲ್ಲ ಕೂತ್ಕೊಳ್ಳೋದು ಕಳಿಸ್ತೀನಿ, ಅವ್ರಿಗೆ ಕೇಳ್ಕೊಳ್ಳಿ. ಯಾಕಂದ್ರೆ ಅವರೆಲ್ಲ ದೊಡ್ಡವರು ಇರೋದ್ರಿಂದ ನಾವು ಅದ್ರ ಬಗ್ಗೆ ಎಲ್ಲ ಮಾತಾಡಬಾರ್ದು. ಮಿಸ್ಕಾನ್ಸೆಪ್ಟ್ ಇದೆ ಏನೋ ನಮ್ಮ ಬಗ್ಗೆ ಬೇರೆ ರೀತಿ ಅವರಿಗೆ ಮಾಹಿತಿ ಹೋಗಿದೆ. ನಾನು ಹೋಗಿ ಸರಿ ಮಾಡ್ತೀನಿ. ನನಗೆ ಹೈಕಮಾಂಡಿಗೆ ಜವಾಬ್ದಾರಿ, ನನಗೆ ರೆಸ್ಪೆಕ್ಟ್ ಇದೆ ಅಂದಮೇಲೆ ಮತ್ತೆ ಅದಕ್ಕೆ ನಾನು ಕುತ್ಕೊಂಡು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋದು ತಪ್ಪಾಗ್ತದೆ. ಬಟ್ ಅದರ ವಿಶೇಷವಾಗಿರ್ತಕ್ಕಂಥ ಗೌರವ ರಾಜಣ್ಣವ್ರ ಮೇಲೂ ಇದೆ, ಅದೇ ಥರ ನನಗೆ ಹೈಕಮಾಂಡ್ ಮೇಲೂ ಕೂಡ ವಿಶ್ವಾಸ.
ಒಂದೇ ಸಮುದಾಯದ ಸಚಿವರುಗಳಿಗೆ ಈ ರೀತಿಯ ವಜಾ ಮಾಡೋದು, ಸಚಿವ
ಸರ್, ಈಗ ಖಾಲಿಯಾಗಿ
ಅದು ಕಾಕತಾಳೀಯ.
ಸಂಪುಟದಿಂದ ಕೈ ಬಿಡೋದು
ನೀವು ಹೋಗ್ಬಿಟ್ಟು ಎಲ್ಲದನ್ನೂ ಕುತ್ಕೊಂಡು ಜಾತಿ ಧರ್ಮ ಮಾಡ್ಕೊಂಡು ಈ ಬಿಜೆಪಿ ಅವ್ರು ಮಾಡ್ದೆ ನೀವ್ ಯಾಕ್ರಿ ಮಾಡ್ತೀರಿ, ಬಿಟ್ಟಾಕ್ರಿ ಅದನ್ನೆಲ್ಲ.
ನಾವು ಮಾಡ್ತಾ ಇರೋದು.
ಬಿಜೆಪಿ ಕಾಂಗ್ರೆಸ್ ಪಕ್ಷದವ್ರೇನ್ರಿ ಅವ್ರು? ನಮ್ಮ ಹೈಕಮಾಂಡ ಅವ್ರು ಎಂತದೂ ಇಲ್ಲ ಬದ್ನೆಕಾಯಿ, ಅವ್ರು ತಗೊಂಡು ಏನ್ ಮಾಡ್ತೀರಾ?
ಸರ್, ಈಗ ಖಾಲಿಯಾಗಿರೋ ಸಹಕಾರ ಖಾತೆಗೆ ಸಚಿವ ಇವರು ಸುಧಾಕರ್ ಸಾಹೇಬ್ರೇ ಇದು ಒತ್ತಾಯ ಮಾಡ್ತಾರೆ, ಲಾಬಿ ಮಾಡ್ತಿದ್ದಾರೆ ಅಂತ ಇದು ಸಹಕಾರ ಖಾತೆ.
ಅದಕ್ಕೆ ಲಾಬಿ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಪಕ್ಷದೊಳಗೆ ಯಾರು ಲಾಬಿ ಮಾಡಲ್ಲ. ಗೌರವದಿಂದ ಕೊಡ್ತಾರೆ, ಗೌರವದಿಂದ ತಗತೀವಿ, ಗೌರವದಿಂದ ಕೇಳ್ತಾರೆ, ಗೌರವದಿಂದ ಕೊಡ್ತೀವಿ.
ಅಲ್ಲ, ಸುಧಾಕರ್ ಸಾಹೇಬ್.
ನಿಮಗೆಲ್ಲ ರೆಸ್ಪೆಕ್ಟ್ ಅವ್ರು ಕೊಡೋದು ಯಾಕೆ ಗೊತ್ತನೋ, ನಮ್ಮ ತಂದೆಯವ್ರ ಮೇಲೆ ಇರ್ತಕ್ಕಂಥ ಗೌರವ. ಭಾಷಣ ಮಾಡ್ತಾರೆ ನೋಡ್ರಿ, ಕೇಳ್ರಿ ಹೇಳ್ತಾರೆ.